Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಬಾಳೆ ಎಲೆಯಲ್ಲಿ ಅಕ್ಕಿ ಹಪ್ಪಳ ಮಾಡ್ತಾ ಇದ್ದೀನಿ. ಅದು ಯುಗಾದಿಗೆ ಸ್ಪೆಷಲ್ ಹಪ್ಪಳ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನವತ್ತು ಹಳೆ ವಿಡಿಯೋದಲ್ಲಿ ಹೇಳಿದೆ ಬಾಳೆ ಎಲೆ ಯಾಕೆ ಕಟ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು. ಅದೇ ಈ ಅಕ್ಕಿ ಹಪ್ಪಳ ಮಾಡೋಕ್ಕೋಸ್ಕರ ಈ ಬಾಳೆ ಎಲೆನ ಕಟ್ ಮಾಡ್ತಾ ಇದ್ದೀವಿ. ನಮ್ಮನೇಲಿ ಯುಗಾದಿಗೆ ವರ್ಷ ವರ್ಷ ಈ ಹಪ್ಪಳ ಮಾಡ್ತಾ ಇರ್ತಾರೆ. ನನಗಂತೂ ತುಂಬಾ ಇಷ್ಟ. ಬೇಕಾದರೆ ಇದನ್ನು ಹಾಗೆ ಸ್ನ್ಯಾಕ್ಸ್ ಬಾಯಿಗೂ ತಿನ್ಕೋಬೋದು, ಊಟ ಜೊತೆಗೂ ಹಾಕೊಂಡು ತಿನ್ಕೋಬೋದು. ಇಲ್ಲಿ ಅಕ್ಕಿನ ಮತ್ತು ಉದ್ದುನ ನೆನ್ನೆ ರಾತ್ರಿಯೇ ನೆನೆ ಹಾಕಿಟ್ಟಿದ್ದಾರೆ. ಸೇಮ್ ನೀವು ಇಡ್ಲಿ ದೋಸೆಗೆ ಹೇಗೆ ಮಾಡ್ತೀರಾ ಹಾಗೆ ಇಲ್ಲಿ ಮಿಕ್ಸಿ ಮಾಡೋ ಅದರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕೊತೀವಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಅದರ ಜೊತೆಗೆ ಅರಿಶಿನ ಪೌಡರ್ ಕೂಡ ಹಾಕ್ತಾ ಇದ್ದಾರೆ ನಮ್ಮಮ್ಮ. ಮತ್ತು ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಇದು ಸೆಕೆಂಡ್ ಟ್ರಿಪ್ಪು ಮಿಕ್ಸಿ ಮಾಡ್ತಾ ಇದ್ದಾರೆ. ಈಗ ಓಪನ್ ಮಾಡಿ ನೋಡ್ತಾ ಇದ್ದಾರೆ ಅಮ್ಮ, ಎಷ್ಟು ಸಣ್ಣಕ್ಕಾಗಿದೆ, ಸ್ವಲ್ಪ ಎಷ್ಟು ತೆಳ್ಳಗಿರಬೇಕು ಅಂತ ನೋಡಬೇಕು, ಹಾಗಾಗಿ ನೋಡ್ತಾ ಇದ್ದಾರೆ. ಆಮೇಲೆ ಈ ಮುಂಚೆನೇ ಒಂದು ಬೌಲಲ್ಲಿ ಕೂಡ ಮಾಡಿಟ್ಟಿದ್ದಾರೆ, ಬಟ್ ಅದಕ್ಕೆ ಅರಿಶಿನ ಏನು ಸೇರಿಸಿಲ್ಲ, ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊತಾರೆ. ಇವಾಗ ಸ್ವಲ್ಪ ಸಣ್ಣ ಆಗಲಿಕ್ಕಿದೆ, ಹಾಗಾಗಿ ಮತ್ತೊಮ್ಮೆ ಗ್ರೈಂಡ್ ಮಾಡ್ಕೊತಿದ್ದಾರೆ. ಹಪ್ಪಳ ಮಾಡೋ ಟೈಮಲ್ಲಿ ನಮ್ಮ ಮೀನು ನಮ್ಮ ಜೊತೆ ಕೂಡ ಇತ್ತು, ಅದರ ಅಮ್ಮ ಕಾಣಿಸ್ತಾ ಇರಲಿಲ್ಲ, ಹಾಗೆ ನಮ್ಮ ಜೊತೆನೇ ಅಡುಗೆ ಮನೆಯಲ್ಲಿ ವೆಯ್ಟ್ ಮಾಡ್ತಾಯಿತ್ತು. ನೋಡಿ ಇವಾಗ ಸಣ್ಣಗಾಗಿದೆ. ಇವಾಗ ಅದನ್ನು ಆ ಬೌಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ನೋಡಿ ಈ ರೀತಿಯಾಗಿ ಇವಾಗ ಅದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಹಪ್ಪಳ ಮಾಡಲಿಕ್ಕೆ ಬಂದ ರೆಡಿಯಾಗಿದೆ. ತೆಳ್ಳಗಾಗಿ ಲೈಟ್ ಕಲರಾಗಿ ಚೆನ್ನಾಗಿದೆ. ಮತ್ತೆ ನೀರು ಆ್ಯಡ್ ಮಾಡಬೇಕು ಅಂತಿಲ್ಲ. ಹಾಗೆ ಅಮ್ಮ ಬೇರೆ ಏನೋ ಕೆಲಸ ಇದೆ ಅಂತ ಹೋದರು. ನಾನು ಮಿನ್ನು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಹಪ್ಪಳ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಸ್ವಲ್ಪ ರಿಸ್ಕ್ ಇದೆ. ಏನು ಅಂತ ಹೇಳ್ತೀನಿ. ಇದು ಒಲೆಲಿ ಮಾಡ್ತಾ ಇರೋದು ಬೆಟರ್. ಒಲೆಲಿ ಮಾಡಿದ್ರೆ, ಗ್ಯಾಸಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಗ್ಯಾಸ್ ಒಂದು ದಿವಸಕ್ಕೆ ಬೇಗ ಖಾಲಿ ಆಗೋದು ಉಂಟು. ಇದು ಒಲೆಲಿ ನೀರಿಟ್ಟಿದ್ದಾರೆ, ನೀರು ಚಂದ ಕಾಯಬೇಕು, ಹಾಗೆ ಬೆಂಕಿ ಕೂಡ ಚೆನ್ನಾಗಿ ಹೊತ್ತಬೇಕು. ಹಾಗೆ ಒಲೆಯಲ್ಲಿ ನೀರು ಕಾಯ್ತಾ ಇರುತ್ತೆ. ನಾನು ಇನ್ನೊಂದು ಕೆಲಸ ಕೂಡ ಒಟ್ಟಿಗೆ ಮಾಡ್ಕೊತಿದ್ದೀನಿ. ಆಲ್ರೆಡಿ ಮುಂಚೆನೇ ಬಾಳೆಲೆ ಕಟ್ ಮಾಡಿದ್ದೆ, ಅದನ್ನು ಈ ಒದ್ದೆ ಬಟ್ಟೆಯಲ್ಲಿ ಈ ರೀತಿಯಾಗಿ ಒರೆಸ್ಕೊತೀನಿ. ನೋಡಿ ನೀರು ಚೆನ್ನಾಗಿ ಕುದೀತೈತೆ, ಈ ರೀತಿಯಾಗಿ ಕುದಿಬೇಕು. ಇವಾಗ ಎಲ್ಲ ಬಾಳೆ ಎಲೆನ ಈ ರೀತಿಯಾಗಿ ಒರೆಸಿ ಇಟ್ಟಿದ್ದೀನಿ. ಬೇಕಾದ್ರೆ ಸೆಕೆಂಡ್ ಟ್ರಿಪ್ ಈ ಬಾಳೆಲೆ ಮಾಡ್ಕೋಬೋದು, ಅದಷ್ಟು ಚೆನ್ನಾಗಾಗಲ್ಲ. ಫಸ್ಟ್ ಬಾಳೆ ಎಲೆ ಮಾಡೋದೇ ಬೆಟರು. ಇವಾಗ ನೋಡಿ ಒಲೆಯಲ್ಲಿ ನೀರು ಕುದೀತಾ ಇದೆ. ಕುದೀತಿರುವಾಗನೇ ಇಲ್ಲಿ ಕಾಟನ್ ಬಟ್ಟೆನ ನಮ್ಮಮ್ಮ ಕಟ್ತಾ ಇದ್ದಾರೆ. ಕಾಟನ್ ಬಟ್ಟೆ ಆಗಬೇಕು, ಬೇರೆ ಬಟ್ಟೆ ಆಗಲ್ಲ. ಹಾಗೆ ಅದು ಆವಿ ಬಂದು ಬಂದು ಏನಾಗುತ್ತೆ, ಆ ಬಟ್ಟೆ ಒದ್ದೆ ಆಗುತ್ತೆ. ಹಾಗೆ ಬೆಂಕಿ ಕೂಡ ಚೆನ್ನಾಗಿ ಹೊತ್ತುತ್ತಾ ಇರಬೇಕು. ಇವಾಗ ಒಂದು ಬಾಳೆಲೆಯಲ್ಲಿ ಬಂದವನ ಹೊಯ್ತಾ ಇದ್ದಾರೆ.
ಅದು ತುಂಬ ದಪ್ಪ ಇರಬಾರ್ದು, ತೆಳ್ಳಗಿದ್ರೇ ಚಂದ, ದಪ್ಪಾಗಿದ್ದರೆ ಹಪ್ಪಳ ಚೆನ್ನಾಗಾಗಲ್ಲ. ನೋಡಿ, ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ತೆಳ್ಳಗೆ ಇರಬೇಕು. ಹಾಗೆ ಅದನ್ನು ಅಲ್ಲಿ ಕುದೀತಿರುವ ಒಲೆಯಲ್ಲಿ ನೀರಿಗೆ ಇಡ್ತಾ ಇದ್ದಾರೆ. ತಕ್ಷಣವೇ ಮುಚ್ಚಳನ ಮುಚ್ಚಬೇಕು, ಯಾಕೆ ಅಂತ ಹೇಳಿದ್ರೆ ಆ ಹಪ್ಪಳ ಬೇಯದೆ ಆ ಆವಿಯಿಂದಲೇ, ಅದಕ್ಕಾಗಿ. ಹಾಗೆ ಅದಲ್ಲಿ ಬೇಯ್ತಾ ಇರುತ್ತೆ. ಇನ್ನೊಂದು ಬಾಳೆಯಲ್ಲಿ ಕೂಡ ಬಂದವನ ಹೊಯ್ತಾ ಇದ್ದಾರೆ. ಇವಾಗ ನಮ್ಮಮ್ಮ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಪ್ಪಳ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನಾನು ಮಾಡಲಿಕ್ಕಿದೆ, ನೋಡೋಣ ನಂದು ಹೇಗೆ ಬರುತ್ತೆ ಹಪ್ಪಳ ಅಂತ ಹೇಳ್ಬಿಟ್ಟು. ಫಸ್ಟ್ ಟ್ರಯಲ್ ನಮ್ಮ ಅಮ್ಮ ಮಾಡ್ತಾ ಇದ್ದಾರೆ. ನೋಡಿ, ಒಲೆಯಲ್ಲಿ ಎಷ್ಟು ಚಂದ ಆವಿಯಲ್ಲಿ ಬೆಂದಿದೆ ಅಂತ ಹೇಳ್ಬಿಟ್ಟು ಚಂದ ಅದಾಗೆ ಎಳ್ಕಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಹಾಗೆ ಅದರ ಸ್ಮೆಲ್ಲು ಕೂಡ ಅಷ್ಟೇ ಚಂದ ಬರುತ್ತೆ. ಹಾಗೆ ಇನ್ನೊಂದು ಹಪ್ಪಳ ಕೂಡ ಹಾಗೆ ರೆಡಿ ಆಯಿತು, ಎಳಗಿಸ್ಲಿಕ್ಕೆ ಚಂದ. ಹಾಗೆ ಸುಮಾರು ಹಪ್ಪಳನ ಮಾಡಿಟ್ಟಿದ್ದಾರೆ. ಇವಾಗ ಒಲೆಯಲ್ಲಿ ಏನಾಗುತ್ತೆ, ನೀರು ಕುದ್ದು ಕುದ್ದು ಖಾಲಿಯಾಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ನೀರು ಹಾಕ್ಕೊಂಡು ಆ ನೀರು ಇನ್ನೂ ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಹಾಗಾಗಿ ನಾವಲ್ಲಿ ಮಾಡಿರೋ ಹಪ್ಪಳನ ಮೇಲೆ ಒಣಗಿಸ್ಲಿಕ್ಕೆ ಹೋಗಿದ್ವಿ. ನಾವು ಇಲ್ಲಿ ಮುಂಚೆನೇ ಬಟ್ಟೆನ ಹಾಸಿಟ್ಟಿದ್ವಿ, ಸ್ವಲ್ಪ ಒಣಗಲಿ ಅಂತ ಹೇಳ್ಬಿಟ್ಟು. ಇವಾಗ ಮಾಡಿರೋ ಹಪ್ಪಳನ ಆ ಬಟ್ಟೆ ಮೇಲೆ ಬಿಡಿ ಬಿಡಿಯಾಗಿ ಇಡ್ತೀವಿ. ಈ ಹಪ್ಪಳ ಒಣಗಬೇಕು ಅಂತ ಹೇಳಿದ್ರೆ ಬಿಸಿಲು ಚೆನ್ನಾಗಿರಬೇಕು, ಉರಿ ಬಿಸಿಲು ಇರಬೇಕು, ಅಂದ್ರೇ ಚೆನ್ನಾಗಾಗೋದು ಹಪ್ಪಳ. ಮತ್ತು ಒಣಗಿದ ತಕ್ಷಣ ಏನಾಗುತ್ತೆ, ಸ್ವಲ್ಪ ಫೋಲ್ಡ್ ಆಗುತ್ತೆ. ಒಂದೊಂದೇನೋ ಮಧ್ಯೆ ದಪ್ಪ ಇದೆ, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಹಪ್ಪಳ. ಇದು ತುಂಬ ಚೆನ್ನಾಗಿ ಡ್ರೈ ಆಗಬೇಕು ಬಿಸಿಲಿಗೆ. ಹಾಗೆ ಇದು ಒಂದು ಟ್ರಿಪ್ ಆಗಿದೆ. ನೋಡಿ, ಬಿಸಿಲು ಕೂಡ ಚಂದ ತಾಕ್ತಾ ಇದೆ ಇದಕ್ಕೆ. ನಮ್ಮಮ್ಮ ಇಷ್ಟು ಮಾಡಿ ಹೋದರು, ಬೇರೆನೋ ಕೆಲಸ ಇದೆ ಅಂದ್ಬಿಟ್ಟು. ಈಗ ನೆಕ್ಸ್ಟ್ ನಾನೇ ಮಾಡೋದು. ಆ ಉರಿಯೋ ಬೆಂಕಿ ಜೊತೆಗೆ ಈ ಉರಿ ಬಿಸಿಲಿಗೆ ಅಪ್ಪ ಫುಲ್ ಸುಸ್ತಾಗ್ಬಿಟ್ಟಿದೆ ನಾನು. ನೋಡಿ, ಇವಾಗ ನೀರು ಕುದೀತಾ ಇದೆ. ಇವಾಗ ನಾನು ಟ್ರೈ ಮಾಡ್ತಾ ಇದ್ದೀನಿ. ನಾನು ಸೇಮ್ ಅಮ್ಮನ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಪ್ಪಳ ರೆಡಿ ಮಾಡಿಕೊಂಡೆ. ಇವಾಗ ಒಲೆಯಲ್ಲಿ ಇಟ್ಕೋಬೇಕು, ಹಾಗೆ ಮುಚ್ಚಿಡಬೇಕು ತಕ್ಷಣವೇ. ಬೆಂಕಿ ಕೂಡ ಚೆನ್ನಾಗಿ ಹೊತ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಟ್ಟು ಒಂದು 2 ನಿಮಿಷದಲ್ಲಿ ಚೆನ್ನಾಗಿ ಉಬ್ಬಿ ಬಂದ್ಬಿಟ್ಟಿದ್ದು. ಹಳೇದು ನೋಡಿ ಈ ರೀತಿಯಾಗಿ ಡ್ರೈ ಆಗಿರೋದು. ಈಗ ಹೋಗಿ ತಗೋ ಬರ್ತಿದ್ದೀನಿ ನಾನು ಹೊಯ್ದಿರೋದು ಹಪ್ಪಳ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಫಸ್ಟು ಇದ್ರದ್ದು. ಸೆಕೆಂಡ್ ಟ್ರಿಪ್ದು ಹಪ್ಪಳ ಕೂಡ ಹೊಯ್ದಾಯಿತು. ಅಷ್ಟು ಚೆಂದಾಗಿಲ್ಲ ನಂದು, ಸ್ವಲ್ಪ ಚೆಲ್ಲ ಪಿಲ್ಯಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳುವ. ಬಿಸಿಲು ಕೂಡ ಕಮ್ಮಿ ಇತ್ತು. ನೆಕ್ಸ್ಟ್ ಡೇಗೆ ಎತ್ತಿಟ್ಕೊಂಡಿದ್ದೀನಿ, ಅದು ಇನ್ನೂ ಡ್ರೈ ಆಗಬೇಕು. ಇದು ಹಪ್ಪಳ ಮಾಡಿರೋ ಬಾಳೆಲೆನ ಬಿಸಾಕಲ್ಲ, ಹಸುಗೆ ಹಾಕ್ತೀವಿ. ಹಾಗೆ ಕೆಲಸನೆಲ್ಲ ಫಿನಿಶ್ ಮಾಡಿ ಮಿನ್ನು ನನ್ನ ಜೊತೆ ಬಂತು. ಹಾಗೆ ಅದರ ಜೊತೆಗೆ ಸ್ವಲ್ಪ ಮಾತುಕತೆ ಆಡಿ ಹಾಗೆ ಮುದ್ದು ಮಾಡ್ತಾ ಟೈಮ್ ಸ್ಪೆಂಡ್ ಮಾಡಿದೆ.
ಮಿನ್ನು ಕೂಡ ನನ್ನ ಜೊತೆ ತುಂಬಾ ಮಾತಾಡ್ತು, ಹಾಗೆ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ನಾವು ವರ್ಷ ವರ್ಷ ಯುಗಾದಿಗೆ ಹೀಗೆ ಬಾಳೆಲಿ ಸ್ಪೆಷಲಾಗಿ ಹಪ್ಪಳ ಮಾಡ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಹಪ್ಪಳ ಹೇಗೆ ಡ್ರೈ ಆಗಿದೆ ಮತ್ತು ಇದನ್ನು ಸ್ನ್ಯಾಕ್ಸ್ಗೆ ತಿಂದರೆ ಹೇಗಿರುತ್ತೆ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನಾವು ಮಾಡಿರೋ ಹಪ್ಪಳ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ತಿನ್ನಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay, bye.